ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Rahul Kannadiga. Friends,
ಎಲ್ರು ಏನ್ ಮಾಡ್ತಾ ಇದ್ದೀರಾ?
welcome back to Rahul Kannadiga YouTube channel. ಕನ್ನಡಿಗರೇ, ನಾನು ನಿಮ್ಮ ರಾಹುಲ್ ಕನ್ನಡಿಗ. ಇವತ್ತು ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ನನ್ನ ಫಸ್ಟ್ ವ್ಲಾಗು, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಚೆನ್ನಾಗಿ ಬೆಳೆಸಿ. ನಮ್ಮ ಕನ್ನಡಿಗರು ವಿಶಾಲ ಹೃದಯದವರು ಅಂತ ಅಂದ್ಕೊಂಡಿದ್ದೀನಿ. ಅದರಿಂದ ಕನ್ನಡಿಗರು ಕನ್ನಡಿಗರನ್ನ ಬೆಳೆಸ್ಬೇಕು, ಬೆಳೆಸ್ತೀರ ಅಂದ್ಕೊಂಡಿದ್ದೀನಿ. ಹೀಗೆ ಸಪೋರ್ಟ್ ಮಾಡಿ ಗಾಯ್ಸ್. ಅದು ಬನ್ನಿ ಫ್ರೆಂಡ್ಸ್, ಫಸ್ಟ್ ವ್ಲಾಗ್ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಇವತ್ತು ನಮ್ಮ ತಂಗಿ ಇಲ್ಲೇ ಇದ್ದಾಳೆ, ಹಾಯ್ ಫ್ರೆಂಡ್ಸ್ ಅಂತವಳೆ, ಕುಂಡ್ಕೊಂಡು ಕುಂಡ್ಕೊಂಡು ಓಡಾಡ್ತವಳೆ.
ಹಾಯ್ ಫ್ರೆಂಡ್ಸ್, ನೋಡಿ ಹಂಗೆ.
ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ, ಹಾಯ್ ಮಾಡಂತಿದ್ದಾರೆ ಚಿಕ್ಕಮ್ಮ. ಮತ್ತೆ ನಮ್ಮ ವೈನಿ ಬಂದಿದ್ದಾರೆ. ವೈನಿ ಮಗಳು ರಕ್ಷಿತಾ ಅಂತ ಎಷ್ಟು ಕ್ಯೂಟ್ ಆಗಿದ್ದಾಳೆ ನೋಡಿ. ಬಾಯಲ್ಲೇನೋ ತಿಂತಾ ಇದ್ದಾಳೆ, ತಿನ್ಬೇಡ ಅಂದ್ರು. ಇವರು ನಮ್ಮಮ್ಮ. ನಮ್ಮಮ್ಮ ಯಾವಾಗ್ಲೂ ಹೇಳ್ತಾ ಇದ್ರು ಯೂಟ್ಯೂಬ್ ಚಾನಲ್ ಅಲ್ಲಿ ಓಪನ್ ಮಾಡು ಅಂತ. ಇವತ್ತು ನಾನು ಓಪನ್ ಮಾಡಿದೀನಿ, ಮಾಡಿ ಫಸ್ಟ್ ವ್ಲಾಗ್ ಮಾಡ್ತಾ ಇದೀನಿ. ಅದಕ್ಕೆ ನಮ್ಮಮ್ಮ ಏನಂತ ಕೇಳಿ ನಗ್ತವ್ರೆ, ಬರೀ ನಗ್ತಾನೆ ಅವ್ರೆ.
ಅವಾಗಿಂದ ಮಾಡು ಮಾಡು ಅಂತಿದ್ಯಾ, ಮಾಡ್ತಾ ಇರ್ಲಿಲ್ಲ. ಇವಾಗ ಮಾಡೋರೆ, ಚೆನ್ನಾಗ್ ಬರ್ಲಿ.
ಚೆನ್ನಾಗ್ ಬರ್ಲಿ ಅಂತೆ.
All the best.
ಇಲ್ಲಿ ನಮ್ ತಂಗಿ ಕುಂಟ್ತಾವಳೆ.
Hi guys,
ಇವಳು ಯಾವಾಗ್ಲೂ ಅಣ್ಣ ಯೂಟ್ಯೂಬ್ ಓಪನ್ ಮಾಡು, ಯೂಟ್ಯೂಬ್ ಚಾನಲ್ ಓಪನ್ ಮಾಡು ಅಂತಿದ್ಲು.
hi friends, ನಮ್ಮಣ್ಣ ಯೂಟ್ಯೂಬ್ channel ಓಪನ್ ಮಾಡಿದ್ದಾನೆ, ಸಪೋರ್ಟ್ ಮಾಡಿ ಎಲ್ಲ.
ನೋಡಿ ಫ್ರೆಂಡ್ಸ್, ಕಾಲ್ಗೆ ಗಾಯ ಮಾಡ್ಕೊಂಡಿದ್ದಾಳೆ ಗಾಡೀಲಿ ಬಿದ್ದು.
ಹೇಗೆ
ಅವಳು ಗಾಯ ಮಾಡ್ಕೊಂಡಿದ್ದಾಳೆ, ಅವಳು ಆಗ್ದಲೆ ನಾನು ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ನಮ್ಮ ವೈನಿ, ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮ ಟು ಎಲ್ಲರೂ ಬಂದವ್ರೆ ನೋಡಕ್ಕಂತಾನೆ. ಊಟ ಮಾಡ್ತಿದ್ದಾರೆ. ಈಗ ನಾನು ಊಟ ಮಾಡ್ಬೇಕಂತೆ. ಊಟ ಮಾಡಕ್ಕೆ ಕರಿತಾ ಇದ್ದಾರೆ ನಮ್ಮಮ್ಮ, ಇಲ್ಲಾಂದ್ರೆ ಬೈತಾರೆ. ನೋಡಿ ಎಲ್ಲರೂ ಹೇಗ್ ಊಟ ಮಾಡ್ತಾ ಇದ್ದಾರೆ ಅಂತ. ರಕ್ಷಿತಾ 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 ನಮ್ಮ ವೈನಿ ಚಿಕನ್ ಮಾಡಿದ್ದಾರೆ ಇವತ್ತು ಸ್ಪೆಷಲ್ಲು. ಅದು ನನ್ನ ತಂಗಿ ಹೇಳ್ರಿ ಹೇಳ್ರಿ ಅಂತವಳೆ, ಏನ್ ಹೇಳ್ಬೇಕೋ ಗೊತ್ತಿಲ್ಲ.
ಕೈ ಆಗದ್ದು ಬಾಗ್ಯಾಕಿನ ತಟ್ಟೆದಾಗ ಹಾಕ್ಬಿಟ್ಟಿ.
ಎಲ್ಲಿ ಕೈ ಹಾಕಲ್ಲ.
ಅವನಿಗೆ ಏನ್ ಬೇಕು ಹೇಳು.
ಏನ್ ಬೇಕಾ ನಿನ್ಗೆ? ಬರೀ ನೀರ್ ಕುಡಿಯಕತ್ತಾನ, ಏನು ಕುಡಿತಿಲ್ಲ.
ಯಾರು ಗಾಡಿ ಚಾಲು ಮಾಡ್ತಾರ?
ಮಾಳಪ್ಪನಮ್ಮ.
ಓಡಿಸ್ತಾನ ನನ್ ಗಾಡಿ ನಿಂದು.
ನೋಡಿ ಹೆಂಗ್ ತಿಂತವ್ರೆ, ಎಡಗೈಲ್ ತಿಂತವ್ರೆ, ಬಲಗೈಲ್ ತಿನ್ರಿ ಅಂದ್ರೆ. ನೋಡಿ ನಮ್ಮಮ್ಮ ಏನೋ ಮಾಡ್ತಾ ಇದ್ದಾರೆ. ಬರೀ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಈ ಕಡೆ ಆಗೈತಿ ಇವ್ರದು. ಬೀಳ್ಸೋದು ಏಳ್ಸೋದು ಇದೇ ಮಾಡ್ತಾರೆ ಇವರು. ಇಲ್ಲಿ ನಮ್ಮಣ್ಣ ಬಂದವ್ರೆ ಇವತ್ತು ನಮ್ಮ ಮನೆಗೆ. ಎಷ್ಟ್ ಕ್ಯೂಟ್ ಕ್ಯೂಟ್ ಆಗಿದ್ದಾಳೆ ರಕ್ಷಿತಾ. ಇಲ್ಲಿ ಇಲ್ಲಿ ಇವರು ಇವತ್ತು ನಮ್ಮನೆಗೆ ನಮ್ ಚಿಕ್ಕಮ್ಮ ಚಿಕ್ಕಮ್ಮ ಚಿಕ್ಕಪ್ಪ.
ಚಂದ ಮಾತಾಡ್ತಾರೆ.
ಲೈಟ್ ಹಾಕ್ಬೇಕಂತೆ ನೋಡಿ. ಇವಳು ನಮ್ ತಂಗಿ. ಆನ್ ಮಾಡಿದೀನಿ. ಕಾಲು ಆಗೈತೆ ಗಾಯ, ಕೂತಿದ್ದಾಳೆ. ಇವ್ರು ನಮ್ ಚಿಕ್ಕಮ್ಮ ಬಾಯಲ್ಲೇನೋ ಅಗಿತವ್ರೆ, ಎಲೆ ಅಡಿಕೆ ಹಾಕೊಂಡು ಅಗಿತವ್ರೆ ಊಟ ಮಾಡಿ. ಇವ್ರು ನಮ್ ಚಿಕ್ಕಮ್ಮ ಟು ನಗ್ಲಕತ್ತಾರ.
ಹಾಯ್, ನನ್ ಮಗ ಬಿದ್ದಾನ, ಮಾತಾಡ್ಸ್ಕೊಂಡ್ ಹೋಗ್ಲಕ್ ಬಂದೀವಿ.
ಬಂದವ್ರೆ, ನಗ್ತವ್ರೆ. ಇವತ್ತು ಫಸ್ಟ್ ಲಾಗ್ ಆಗಿದ್ರಿಂದ ಎಲ್ಲಾರು ನಾಚ್ಕತವ್ರೆ.
ಮಾತಾಡ್ಸ್ಕೊಂಡ್ ಹೋಗ್ಲಕ್ ಬಂದಿ, ವಿಡಿಯೋ ಮಾಡ್ತಾನ.
ಅಯ್ಯಪ್ಪ, ಇವರು ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಆಯ್ ಮಾಡ್ತಾರ ಅವರು. ಇವ್ರು ನಮ್ಮ ವೈನಿ ಬರೀ ಸ್ಮೈಲ್ ಮಾಡಿ ಅಂತವ್ರೆ ಅವಾಗಿಂದ, ಬರೀ ಈ ಕಡೆ ನೋಡ್ತಾನೆ ಇಲ್ಲ, ಫುಲ್ ನಾಚ್ಕತ್ತವ್ರೆ ಇವತ್ತು ನಮ್ಮ ಮನೆಗ್ ಬಂದು. ಇವ್ರು ನಮ್ಮಪ್ಪ ಸ್ಮೈಲ್ ಮಾಡ್ತವ್ರೆ. ಇವ್ ನೋಡಿ ಹೆಂಗ್ ಬರ್ತಾವನೆ ಆ ಕಡೆ ಈ ಕಡೆ ನೋಡ್ಕೊಂಡು. ಯಾಕೆ ಹಂಗ್ ಬರ್ತಿದ್ಯಾ? ಎಲ್ಲರೂ ಚೇರ್ ಹಾಕೊಂಡ್ ಲೈನು ಕೊಟ್ಬಿಟ್ಟವ್ರೆ, ನಾನು ವಿಡಿಯೋ ಮಾಡ್ತಾ ಇದೀನಿ ಅಂತ. ಇವತ್ತು ನಮ್ಮ ಅಮ್ಮ ನೋಡ್ರಿ ಆಯ್ ಆಯ್ ಅಂತವ್ರೆ. ಹೋಗ್ತೀನಿ ಅಂತಂತವ್ರೆ. ಇಷ್ಟು ಬೇಗ ಬಂದು, ಆವಾಗಲೇ ಬಂದು ಇನ್ನೊಂದ್ ಸ್ವಲ್ಪ ತಿರಿ ಅಂತ ಇರ ಅಂದ್ರೆ ಇರ್ತಿಲ್ಲ, ಆಲ್ರೆಡಿ ಹೋಗ್ತೀನಿ ಹೋಗ್ತೀನಿ ಅಂತಿದ್ದಾರೆ. ಇವ್ರು ನೋಡಿ ನಮ್ಮ ಅಣ್ಣ
ಹಾಯ್.
ಆಯ್ ಅಂತಿದ್ದಾರೆ. ನಮ್ಮಮ್ಮ ಮೇಲ್ಗಡೆ ಹೋಗಿ ಏನೋ ನೋಡ್ತಾರೆ, ಮಾಡಿ ಮೇಲೆ ಹೋಗಿ.
ಕರೆಂಟ್ ವೈರ್ ಅದ, ಬರ್ರಿ ಈ ಕಡೆ.
ಇವ್ರು ನೋಡ್ರಿ ನಮ್ಮ ಮಾಡಿ ಮೇಲೆ ಹೋಗಿ ಆಟ ಆಡ್ತವ್ರೆ. ಬನ್ನಿ ನಮ್ಮ ಮಾಡಿ ತೋರಿಸ್ತೀನಿ. ಇಬ್ರು ಡ್ಯಾನ್ಸ್ ಆಡ್ತವ್ರೆ.
ಎಲ್ಲಿ ಬರ್ತೇವೆ ಅಶ್ವಿನಿ? ಕಾಲ್ ಬ್ಯಾನ್ ಮಾಡ್ತಾ ಬರ್ಬೇಡ.
ಇದು ನಮ್ಮ ಮಾಡಿ ಮೇಲಿರೋ ಜಾಗ.
ಇದ್ದೀರಾ?
ಇವ್ರು ನಮ್ಮ ವೈನಿ ನೋಡಿ, ತುಂಬಾ ದಿನಗಳಾದ್ಮೇಲೆ ನಮ್ಮ ಮನೆಗೆ ಬಂದಿದ್ದಾರೆ. ಏನು ಮಾತಾಡ್ತಿಲ್ಲ. ಇವ್ರು ನಮ್ಮ ಚಿಕ್ಕಪ್ಪ.
ಚೆನ್ನಾಗಿದ್ದಾರೆ, ಕ್ಯೂಟ್ ಆಗಿ ಸ್ಮೈಲ್ ಮಾಡ್ತಾ ಇದಾರೆ ನೋಡಿ.
ಕ್ಯೂಟ್ ಕ್ಯೂಟ್ ಆಗಿದ್ದಾರೆ.
ಒಂದ್ ಹೆಣ್ಗಿಣ್ ನೋಡ್ಬೇಕು ಇವ್ರಿಗೆ.
ಇನ್ನೊಂದ್ ಹೆಣ್ಣು ನೋಡ್ಬೇಕು.
ಚೆನ್ನಾಗಿದಾರ ಫ್ರೆಂಡ್ಸ್?
ಚೆನ್ನಾಗಿದ್ದಾರೆ.
ತಿಪ್ಪಿದವರೆಕಾಯಿ ಅಂತ ಬೆಳೆಸಿದ್ದಾರೆ, ಹೀರೆಕಾಯಿ ಅಂತ ಕಿತ್ತಿ.
ಕೀಳ್ತಾವ್ರೆ. ನಮ್ಮ ಮನೆಗೆ ಯಾರೋ ನೆಂಟರು ಬಂದಿದ್ದಾರೆ ಫ್ರೆಂಡ್ಸ್. ನಮ್ ಬಾವ ಅವರು, ನಮ್ ಚಿಕ್ಕಮ್ಮ, ನಮ್ ಚಿಕ್ಕತ್ತೆ, ಆಮೇಲೆ ನಮ್ ನಾದ್ನಿಗೆ ಹುಷಾರಿಲ್ಲ, ನಮ್ ಮೈದಿಗೆ ಹುಷಾರಿಲ್ಲ, ಬಂದಿದ್ದಾರೆ. ಇವರು ನಮ್ ಹಸ್ಬೆಂಡು, ಇದು ನನ್ ಮಗಳು, ಚೆನ್ನಾಗೈತೆ.
ಇನ್ನೊಂದು ಐತಲ್ಲ ಇಲ್ಲಿ ಮುಂದೆ.
ಏನ್ ಚೆನ್ನಾಗೈತೆ. ಇವತ್ತು ಮಾತಾಡಿದ್ದು ಇವ್ರೇನೆ.
ಇದು ನನ್ ತಮ್ಮ, ಇದು ನನ್ ತಂಗಿ, ಚೆನ್ನಾಗಿದ್ದಾರೆ. ಪಾಪ ಕಾಲ್ ಏಟ್ ಮಾಡ್ಕೊಂಡೈತೆ, ಅದಕ್ಕೆ ನೋಡ್ಕೊಂಡ್ ಹೋಗೋಣ ಅಂತ ಬಂದಿದೀವಿ. ಚೆನ್ನಾಗಿದಾರಾ?
ಚೆನ್ನಾಗಿದ್ದಾರ? ಚೆನ್ನಾಗಿರೋದು ಬೇಡ. ಇಲ್ಲಿ ಹರಸಾಹಸ ಪಟ್ಟು ಮೇಲ್ಗಡೆ ಹತ್ತಿ
ಏ ಡ್ರಮ್ ಹೊಡ್ದಾಗಿಲ್ಲಿ ಅವು ಇದಾಗ್ಯಾವ.
ಕಿತ್ತುತ್ತಾ ಇದ್ದಾರೆ,
ಕೀಳ್ತಾ ಇದಾರೆ.
ಕಿತ್ತುತ್ತಾ ಇದ್ದಾರೆ. ಕಿತ್ತಿದ್ರು, ಇನ್ನೇನ್ ಕಿತ್ತಿದ್ರು, ಕಿತ್ತಿದ್ರು, ಕಿತ್ಬಿಟ್ರು.
ಏ ಬಲ್ತ್ ಬಿಟ್ಟದಲ್ಲ ಅಪ್ಪ.
ಬಲ್ತಿಲ್ಲ ಅಂತ ನೋಡಿ ಫ್ರೆಂಡ್ಸ್, ಇದು ನಮ್ಮ ಮಾಡಿ ಮೇಲೆ ಬೆಳೆದಿರೋದು ನಾವೇನೆ, ಇಷ್ಟು ಬೆಳೆದಿದ್ದೀವಿ.
ಮ್ಯಾಳಿ ಮೇಲೆ, ಮಣ್ಣಿನ ಮೇಲಲ್ಲ, ಮ್ಯಾಳಿ ಮೇಲೆ.
ಇವ್ರು ನಮ್ಮ ಚಿಕ್ಕಪ್ಪ.
ಈಗ ಮಾತಾಡ್ತಾ ಎಲ್ಲ ಚೆಂಡು ಹೂವ ಬಂದೈತೆ.
ಈಗ
ಇದು ನೋಡಿ ನಮ್ ಚಿಕ್ಕ ಮಾವ, ಚೆನ್ನಾಗೈತೆ ನೋಡಿ, ಹೆಂಗೈತೆ, ಕ್ಯೂಟ್ ಆಗೈತಲ್ಲ, ಸ್ಮಾರ್ಟ್ ಆಗೈತಲ್ಲ.
ಫುಲ್ ನಾಚ್ಕೋತಾವ್ರೆ ನಮ್ ಚಿಕ್ಕಮ್ಮ ಮಾತಾಡಕ್ಕೆ.
ನಾಚ್ಕತಾರೆ ಮದ್ವೆ ಗಂಡು ಪಾಪ.
ಮತ್ತೆ ಅದೆಲ್ಲ ತೊಗೊಂಡ್ ಹೊಂಟೀನಿ.
ಭಾಷಣ ಕೇಳಿ ಫ್ರೆಂಡ್ಸ್,
ಈ ಬಸ್ಸಿಂದ ಆ ಬಸ್ ಬಿಟ್ಕೆ ಮತ್ತೊಂದು ಬಸ್ಸಿಗೆ ನಿಂತ್ಬಿಟ್ಟ. ಆ ಬಸ್ ಹೋಗ್ಬಿಟ್ಟು ಮಾಮ ಬಸ್ ಎಲ್ಲದ ಅಂದೆ, ಇಲ್ಲಾದ್ರ ಅಲ್ಲಿ ಚರ್ಬಾಯಿ ಅಂದ.
ಬರ್ರಿ ಕುಂದ್ರ ಬರ್ರಿ, ಏನ್ ಹೊಟ್ಟಿ ಮಾತಾಡೋದು ಬರ್ರಿ.
ಒಳಗೆ ಎತ್ತಕ್ಕೆ ನೋಡ್ತೀನಿ ಸಾಲಿ ಗಂಟಿಲ್ಲ, ಬ್ಯಾಗ್ ಎಲ್ಲ ಬಿಟ್ಟಿನಿ ಒಳಗೆ, ಚಿಟ್ಟಿ ತೊಗೊಂಡಿದ್ದೆ ತೊಗೊಂಡಿನಿ.
ಭಾಷಣ ಕೇಳಿ ಫ್ರೆಂಡ್ಸ್ ಇವ್ರದ್ದು.
ಯವ್ವ ಬಸ್ ಹೋಗ್ಯದ, ಹೆಂಗ್ ಮಾಡ್ಬೇಕು ಇವನೇ ನನಗೆ ಫುಲ್ ಇಲ್ಲೇ ರಂಗಿ ಮಗಳೇ ನನಗೆ ಹೊಡ್ಯಕ್ ಬರ್ಲಕತ್ತಾನ, ಹೆಂಗ್ ಮಾಡ್ಬೇಕು ಎಲ್ಲ
ಹೋಗ್ಬೇಕ್ರಿ.
ಅಲ್ಲಿ ಏನ್ ಮಾಡಕತ್ತಾರ ಅಲ್ಲಿ?
ಅಕ್ಕಿ ಅದ ಎಲ್ಲ ಹೋಗ್ಯಾವ ಅಕ್ಕ ಹೇಳ್ಬೇಕೇನ ಹಂಗ ಇದು ಮಾಡ್ತಾನಲ್ಲ. ಏನ್ ಮಾಡಿದೆ ಮತ್ತೆ ಓಡ್ಯಾಗ ಇವ್ರು ಇರ್ತಾರಲ್ಲ ಅಲ್ಲೇ ಸರ್ ಬಸ್ ನಾವು ಏಕಿಗೆ ಹೋಗಿ ಹೋಗ್ಬಿಟ್ಟು ಸರ್ ಅಂದೆ, ಏನ್ ಮಾಡ್ತಿದ್ನಿ ಅಂದ.
ಕೇಳಿ ಕೇಳಿ ಭಾಷಣ ಕೇಳಿ ಇವ್ರದ್ದು ಹಳೆ ಸ್ಟೋರಿ.
ಹೋಗ್ಯ ಸರ್ ಎಲ್ಲ ಲಗೇಜ್ ಅಲ್ಲೇ ನನ್ನ ಬಳಿ ದುಡ್ಡಿಲ್ಲ, ಪರ್ಸ್ನ ಅದ್ರಾಗ ಇಟ್ಟಿನಿ ಅಂತಂದೆ. ಹಂಗ ಇವ ಅಲ್ಲಿ ಬೈಲಕತ್ರ ಸುಮ್ಕಡ ಬಾಯಿ ಮುನ್ಸ್ಕೊಂಡ್ ಆ ಹೆಣ್ಮಗ್ಳು ಅಟ್ ಬಡ್ದಾಡ್ತಾ ಬಾಯಿ ತಿರ್ಕೊಂಡು ನಿಂತಿದ್ದೆ ಅಂತ. ಮತ್ತ ಅಲ್ಲಿ ಹೋಗಿ ಅವ ಚಿಟ್ಟಿ ಬರ್ದು ಈ ಬೆಂಗಳೂರಿಗೆ ಹೋಗ್ತಾನ, ಟಿಕೆಟ್ ತೊಗೊಬೇಡ್ರಿ ಇವ್ನಿಗೆ ಅಂತ ಹೇಳಿದ, ದುಡ್ಡು ತೊಗೊಬೇಡ್ರಿ ಅಂತ ಬಾರದಕ್ಕೆ ಕಳಿಸಿದ. ಮತ್ತೊಂದ್ ಬಸ್ ಸುರ್ಪುರದ ತರ್ಕೊಂಡ್ ನಿಂತಿದ್ದ.
ಇದು ಒಂದು ಬ್ಯಾಗ್ ಕಳ್ದೋಗಿರುವ ಸ್ಟೋರಿ.
ಏ ನೀನ್ ಸುಮಾರು ಹೇಳಿದ ಇಲ್ಲಿ ತಿರುಗ್ಲಿ ಬಸ್ ಅಂದೆನ.
ಹಲೋ
ಬಾತ್ರೂಮ್ನಾಗ ಮೇಲೆ ಮಾಪು ಕರ್ಕೊಂಡು ಏಕಿಗೆ ಹೋಗಿ ನೀವು ಈ ಬಸ್ ಬಿಟ್ಟು ಈ ಬಸ್ ಮುಂದೆ ನಿಂತು ಬಿಟ್ಟ.
ಹೇಳಮ್ಮ.
ಎಲ್ಲಿ ಎದ್ರಲ್ಲಿ ಕಿತ್ತಳೆ ನಿಮ್ ಸೌಂಡ್?
ನಮ್ದೆಲ್ಲ ಆಗ್ಯದ ಹಿಂಗ. ಅವನೇ ನನಗೆ ಹೊಡ್ಯಕ್ ಬರೋ.
ಹಾ.
ಮಾಡಕತ್ತಾರ ಅದೇ ಕೆಲ್ಸ.
ಹೌದಾ?
ಇವ್ರು ನಮ್ಮ ಅಮ್ಮ ಕೆಳಗಡೆ ಕುತ್ಕೊಂಡು ನಗ್ತವ್ರೆ.
ಅದು ನಮ್ಮಮ್ಮ. ಇವ್ ಹೆಂಗ್ ಓದಿರ್ತಾವ ನೋಡಣ.
ಕೆಲಸ.
ಇವರೊಂದು ಬ್ಯಾಗ್ ಕಳ್ಕೊಂಡಿರೋ ಸ್ಟೋರಿ ಹೇಳಿದ್ರು ಇಷ್ಟೊತ್ತವರೆಗೂ. ನಮ್ಮ ಅತ್ತಿಗೆ ಮಗಳು ಎಷ್ಟು ಕ್ಯೂಟ್ ಆಗಿದ್ದಾಳೆ, ತುಂಬಾ ತುಂಬಾ ನಾಚ್ಕೋತಿದ್ದಾಳೆ. ಪಪ್ಪಿ ಕೊಡಮ್ಮ, ಪಪ್ಪಿ ಕೊಡಮ್ಮ. ಎಷ್ಟು ಕ್ಯೂಟ್ ಆಗಿದ್ದಾಳೆ. ರಕ್ಷಿತಾ ಅಂತ ಹೆಸರು. ಅವರಿಬ್ರು ಮಕ್ಕಳು. ಇನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಕಾಮಧೇನು ಕ್ಷೇತ್ರದಿಂದ. ಈ ಕಡೆ ನೋಡಿ ವೀರೇಶ್. ಹಾಯ್. ಇವತ್ತು ನಾವು ರೆಗ್ಯುಲರ್ ಆಗಿ ಕಾಮಧೇನು ಕ್ಷೇತ್ರಕ್ಕೆ ಬರ್ತಾ ಇರ್ತೀವಿ, ರಾಯರ ಮಠಕ್ಕೆ. ಮೊನ್ನೆ ಗುರುವಾರ ಬರೋಕ್ಕಾಗಿರ್ಲಿಲ್ಲ, ಇವತ್ತು ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ.
ಇದು ನಮ್ ಕಮ್ಮಸಂದ್ರದಲ್ಲಿ ಲೊಕೇಟ್ ಆಗಿರೋ ರಾಘವೇಂದ್ರ ಮಠ ಅಂತಾನು ಹೇಳ್ತಾರೆ, ಕಾಮಧೇನು ಕ್ಷೇತ್ರ. ನಾವು ಇಲ್ಲಿ ಪ್ರತಿ ಗುರುವಾರ ಹೋಗ್ತಿರ್ತೀವಿ. ಇಲ್ಲಿ ಬಂದಾಗೆಲ್ಲ ಏನೋ ಗೊತ್ತಿಲ್ಲ ಗುರು, ನೆಮ್ಮದಿ ಫೀಲ್ ಆಗುತ್ತೆ. ನೀವು ಬೇಕಾದ್ರೆ ಬಂದು ಟ್ರೈ ಮಾಡಿ ನೋಡಿ, ನೆಮ್ಮದಿ ಫೀಲ್ ಆಗೇ ಆಗುತ್ತೆ. ಇದು ಪಾರ್ಕಿಂಗ್ ಏರಿಯಾ ಎಲ್ಲ ಇಲ್ಲೇ ನಾವು ಗಾಡಿಗಳನ್ನ ಪಾರ್ಕ್ ಮಾಡಿದ್ವಿ. ಗಾಡಿಗಳನ್ನ ಪಾರ್ಕ್ ಮಾಡಿ ಹೋಗ್ತಾ ಇದೀವಿ ಫ್ರೆಂಡ್ಸ್. ಬನ್ನಿ ಒಳಗಡೆ ಏನೇನಿದೆ ನೋಡೋಣ. ಇದು ಎಂಟ್ರೆನ್ಸ್, ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ಟಿಕೆಟ್ ಕೌಂಟರ್ ಇದೆ. ದೀಪ ಹಚ್ಚೋರು ದೀಪ ಹಚ್ಚೋಕೆ ಅಂತಾನೆ ಟಿಕೆಟ್ ತಗೊಳಕ್ ಇಲ್ಲಿ ಕೌಂಟರ್ ಇದೆ. ಇಲ್ಲಿ ಹಾಕಿದ್ದಾರೆ ಫೋಟೋ ವಿಡಿಯೋಸ್ ಏನು ಮಾಡಬಾರ್ದು ಅಂತ, ಆದ್ರೂ ನಾವು ವಿಡಿಯೋಸ್ ಮಾಡಿದ್ವಿ, ಫೋಟೋಸ್ ತಗೊಂಡಿದೀವಿ. ಇಲ್ಲಿ ತುಲಾಭಾರ ಮಂಟಪ ಇದೆ. ಯಾರ್ಯಾರು ಭಕ್ತಿಯಿಂದ ಏನಾದ್ರು ಬೇಡ್ಕೊಂಡಿದ್ರೆ ತುಲಾಭಾರ ಮಾಡ್ತೀನಿ ಅಂತ ಇಲ್ಲಿ ಮಾಡ್ಬೋದು. ಅವ್ರವ್ರ ಹರಕೆ ಏನ್ ಹೊತ್ಕೊಂಡಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಂಗೆ ಮುಂದೆ ಹೋಗೋಣ ಬನ್ನಿ ನೋಡೋಣ.
ಮತ್ತೆ ರಿಟರ್ನ್ ಬಂದ್ವಿ. ರಿಟರ್ನ್ ಬಂದು ದೀಪ ಹಚ್ಬೇಕು ಅಂತ ಟಿಕೆಟ್ ಕೌಂಟರ್ಗೆ ಹೋಗ್ತಾ ಇದೀವಿ. ಟಿಕೆಟ್ ಕೌಂಟರು ಇವತ್ತೇನೋ ಫುಲ್ಲು ಫ್ರೀ ಆಗಿದೆ ಫ್ರೆಂಡ್ಸ್. ಪ್ರತಿ ಗುರುವಾರ ಬಂದರೆ ಟಿಕೆಟ್ ಕೌಂಟರೇ ಫುಲ್ಲು, ಟಿಕೆಟ್ ತೊಗೋಬೇಕಂದ್ರೆ ಫುಲ್ಲು ರಶ್ ಆಗಿರುತ್ತೆ. ಇವತ್ತು ನೋಡಿದ್ರೆ ಫುಲ್ ಫ್ರೀ ಆಗಿತ್ತು. ಫ್ರೀ ಆಗಿದ್ರು ನಮ್ಮ ಫ್ರೆಂಡ್ಸು ಆ ಕಡೆನೇ ಹೋಗ್ಬೋದಿತ್ತು, ಬಟ್ ಇಲ್ಲೇ ಕ್ಯೂ ಅಲ್ಲೇ ಹೋಗೋಣ ಅಂತ ಕ್ಯೂ ಅಲ್ಲೇ ಕರ್ಕೊಂಡು ಹೋಗ್ತಿದ್ದಾರೆ. ನನಗೆ ಕಾಲು ನೋವಿತ್ತು, ಆದರೂ ಆ ಕಾಲು ನೋವಲ್ಲೇ ಹೋಗ್ತಾ ಇದ್ದೀನಿ. ಹೋಗಿ ಇನ್ನು ಟಿಕೆಟ್ ತೊಗೋಬೇಕು. ನಾನು ತೊಗೋತೀನಿ ಅಂದೆ, ನಮ್ಮ ಫ್ರೆಂಡು ನಾನೇ ತೊಗೋತೀನಿ ಅಂದ. ಸರಿ ತಗೋ, ಯಾರು ತೊಗೊಂಡ್ರೇನು ಒಂದೇ ಅಂತ ತೊಗೊಂಡ್ವಿ. ತೊಗೊಂಡು ಆ ಟಿಕೆಟ್ನ ನನ್ನ ಕೈಲಿ ಕೊಟ್ಟ, ನಾನು ತೊಗೊಂಡು ಇನ್ನು ಮುಂದೆ ಹೋಗ್ತಾ ಇದ್ದೀವಿ. ತಗೊಂಡು ಒಳಗಡೆ ಬಂದ್ವಿ. ಒಳಗಡೆ ಬಂದರೆ ಇವತ್ತಂತೂ ಗುರುವಾರ ಭಾನುವಾರ ಫುಲ್ಲು ರಶ್ ಇರುತ್ತೆ. ಇವತ್ತು ನೋಡಿದ್ರೆ ಅಷ್ಟೊಂದು ರಶ್ ಇರಲಿಲ್ಲ ಫ್ರೆಂಡ್ಸ್.
ನಾರ್ಮಲ್ ಆಗಿತ್ತು, ಫುಲ್ಲು ಖಾಲಿ ಇತ್ತು. ಗುರುವಾರ ಏನಾದ್ರು ಹೋಗ್ಬಿಟ್ರೆ 2 ಅವರ್ ಆಚೆ ಬರೋಕ್ಕಾಗಲ್ಲ ಈ ಕ್ಯೂವಿಂದ. ಅಷ್ಟು ಪವರ್ಫುಲ್ ದೇವರು ಅಂತ ಅಷ್ಟು ಜನ ನಂಬಿ ಬರ್ತಾರೆ. ಯಾರ್ಯಾರು ಇನ್ನೂ ಬಂದಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಬಂದಿರ್ತೀರ, ನೋಡಿರ್ತೀರ ದೇವಸ್ಥಾನನ. ನಾನಂತೂ ಪ್ರತಿ ಗುರುವಾರ ಅಥವಾ ಭಾನುವಾರ ಬರ್ತೀನಿ, ಯಾಕಂದರೆ ನಾನು ರಾಯರನ್ನ ಅಷ್ಟು ನಂಬ್ತೀನಿ. ನನ್ನ ಕಾಲು ನೋವಿತ್ತು, ಹೋದ ಸಲ ಹೋದ ಗುರುವಾರ ಬಂದಿದ್ದೆ, ಡೈರೆಕ್ಟಾಗಿ ಒಳಗಡೆ ಬಿಟ್ಟು. ಈ ಸಲ ನಾನೇ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ರು ಅಂತ ನಾನೇ ಹೋಗ್ಲಿಲ್ಲ. ದೀಪ ಕೊಟ್ರು, ದೀಪ ಹಚ್ಚೋಣ ಅಂತ ಲೈನಲ್ಲಿ ಹೋಗ್ತಾ ಇದೀವಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಯರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಾನು ರಾಯರನ್ನ ತುಂಬಾ ನಂಬ್ತೀನಿ, ಅದಕ್ಕೋಸ್ಕರನೇ ಪ್ರತಿ ಗುರುವಾರ ಯಾವಾಗ್ಲೂ ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀನಿ.
ನಮ್ಮ ವ್ಯೂಸ್ ಚೆನ್ನಾಗಿ ಬರಲಿ ವೀಡಿಯೋಸ್ಗೆ.
ಏನ್ ನೋಡ್ತಾ ಇದ್ದೀರಾ, ತುಂಬಾ ಬೇಡ್ಕೊತಾ ಇದ್ದೀನಿ ಅಂತನಾ? ಏನಿಲ್ಲ, ನಮ್ ಯೂಟ್ಯೂಬ್ channel ಓಪನ್ ಮಾಡಿದ್ದೀನಲ್ಲ, ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ಲಿ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಲಿ ಅಂತ ಅಷ್ಟೇ ಕೇಳ್ಕೊತಾ ಇದ್ದೀನಿ. ಬನ್ನಿ ಒಳಗಡೆ ರಾಘವೇಂದ್ರ ಬೃಂದಾವನ ನೋಡ್ಕೊಂಬರೋಣ, ಒಳಗಡೆ ಹೇಗಿದೆ ಅಂತ. ನಾನು ನಡಿಯಕ್ ಆಗ್ತಾ ಇರ್ಲಿಲ್ಲ, ಆದ್ರೂ ನಮ್ಮ ಫ್ರೆಂಡ್ಸು ನೀನೇ ಮುಂದೆ ಹೋಗು ಅಂತ ಒಳಗಡೆ ಕಳ್ಸಿದ್ರು. ನಾನು ಇಲ್ಲೇ ಇರ್ತೀನಿ ಅಂದ್ರು ಕೇಳಲಿಲ್ಲ. ಬಂದಿದ್ಯಾ ಒಳಗಡೆ ಬೃಂದಾವನ ಎಲ್ಲ ನೋಡ್ಕೊಂಡೆ ಬರೋಣ ಅಂತ ಎಲ್ಲರೂ ಹೋದ್ವಿ. ಬನ್ನಿ ಒಳಗಡೆ ಬೃಂದಾವನ ಹೋಗೋಣ. ಇವತ್ತು ಯಾವುದೇ ರೀತಿ ಆಗ್ಲಿ ರಶ್ ಇರ್ಲಿಲ್ಲ, ಎಲ್ಲ ಖಾಲಿನೇ ಇತ್ತು. ಬೇರೆ ಗುರುವಾರ ಟೈಮ್ ಬಂದ್ರೆ ಫುಲ್ಲು ರಶ್ ಇರುತ್ತೆ ಫ್ರೆಂಡ್ಸ್. ಇವತ್ತು ಯಾವುದು ಆ ಥರ ಕಾಣಿಸಿಲ್ಲ ನಮ್ಗೆ. ನಾವು ಆರಾಮಾಗಿ ಹೋದ್ವಿ, ಖಾಲಿ ಖಾಲಿನೇ ಇತ್ತು. ಭಾನುವಾರ ಆಗಿದ್ರಿಂದ ಜಾಸ್ತಿ ಬಂದಿರ್ತಾರೆ ಅನ್ಕೊಂಡಿದ್ವಿ, ಯಾರು ಬಂದಿಲ್ಲ. ಯಾಕಂದ್ರೆ ಗುರುವಾರನೇ ತುಂಬಾ ಜನ ಬರ್ತಾರೆ. ಆದ್ರೂ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದೀವಿ. ಇವ್ರು ವಿಡಿಯೋ ಮಾಡ್ತಾನೆ ಇದ್ರು. ಇಲ್ಲಿಂದನೇ ಝೂಮ್ ಹಾಕ್ದ ನಮ್ಮ ಫ್ರೆಂಡು. ಝೂಮ್ ಹಾಕಿ ಈಗ ನೋಡಿ ನಾನ್ ಮಾಡ್ತಾ ಇದೀನಿ. ಇವನು ವೀರೇಶ್ ಅಂತ ಅಮಾಯಕನ್ ತರ ನಿಂತಿದ್ದ. ಇಲ್ಲಿಂದನೇ ಹಾಕಿದ್ವಿ. ದೇವ್ರು ರಾಘವೇಂದ್ರ ಸ್ವಾಮಿ ನೋಡಿ ಒಳಗಡೆ ಭೂವರಾಹ ಶ್ರೀ ಮುಖ್ಯ ಪ್ರಾಣ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಾಲಿಗ್ರಾಮ ಶಿಲೆಯ ಬೃಂದಾವನ ಇದು. ಬೃಂದಾವನದ ಒಂದು ವ್ಯೂ ನೋಡ್ಕೊಂಬನ್ನಿ ಹೇಗಿದೆ ಅಂತ. ರಾಯರ ಮಂತ್ರಾಕ್ಷತೆ ಇಸ್ಕೊಳ್ಳೋಣ ಅಂತ ಹೋಗ್ತಾ ಇದೀವಿ. ವೀರೇಶ್ ಅಂತ ಮುಂದೆ ನಾನೇ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ, ಈಸ್ಕೊಂಡ್ವಿ. ಮಂತ್ರಾಕ್ಷತೆ ಇದ್ರೆ ನಮ್ಮ ಹತ್ರ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಫೀಲ್ ಕೊಡುತ್ತೆ. ಅದು ಏನೋ ನಮ್ಗೆ ದೇವರು ಕಾಪಾಡ್ತಿದ್ದಾನೆ ಅನ್ನೋ ಫೀಲ್ ಆಗುತ್ತೆ. ಏನೋ ಒಂಥರ ನೆಮ್ಮದಿಯಾಗಿರ್ತೀವಿ ನಾವು ಅವತ್ತಿನ ಫುಲ್ ಡೇ.
ರಾಯರ ಸನ್ನಿಧಿ ನೋಡ್ತಾ ಇದ್ರೆ ಮಂತ್ರಾಲಯ ನೋಡ್ದಂಗಷ್ಟೇ ಖುಷಿ ಆಗುತ್ತೆ. ಯಾಕಂದ್ರೆ ಮಂತ್ರಾಲಯ ನೋಡೋದು ಒಂದೇ, ಕಂಸಂದ್ರದಲ್ಲಿರೋ ರಾಯರ ಕಾಮಧೇನು ಕ್ಷೇತ್ರ ನೋಡೋದು ಒಂದೇ, ಒಂಥರ ನೆಮ್ಮದಿ ಫೀಲ್ ಆಗುತ್ತೆ. ನಾವು ಬಂದಾಗೆಲ್ಲ ಇಲ್ಲಿ ಕುತ್ಕೊಂಡೇ ಕುತ್ಕೋತೀವಿ. ಯಾಕಂದ್ರೆ ಇಲ್ಲಿ ಕುತ್ಕೊಂಡಾಗೆಲ್ಲ ಒಂದು ನೆಮ್ಮದಿ ಫೀಲ್ ಆಗುತ್ತೆ. ಕಾಲು ನೋವಾಗಿರೋದ್ರಿಂದ ನಾನು ಅಲ್ಲಿ ಕುತ್ಕೊಂಡಿದ್ವಿ, ಇಲ್ಲ ಅಲ್ಲಿ ಒಳಗಡೆ ಕುತ್ಕೋತೀವಿ. ಇಲ್ಲಿ ಬಂದಾಗ ಒಂದು ನೆಮ್ಮದಿ ಫೀಲ್ ಆಗುತ್ತೆ. ಇಲ್ಲಿ ಕ್ಯಾಮ್ರಾ ಮತ್ತೆ ಫೋನು ಅಲೌಡ್ ಇಲ್ಲ ಅಂತ ಹಾಕಿದ್ದಾರೆ, ಆದ್ರೆ ನಾವು ವಿಡಿಯೋಸ್ ಫೋಟೋಸ್ ತೆಗಿತಾ ಇದ್ವಿ.
ಫೋನ್ ತೆಗಿಬೇಡ ಅಂದ್ರು ತೆಗಿತಾರೆ ಇವ್ರು ಫೋಟೋ.
ಬನ್ನಿ, ದೇವಸ್ಥಾನಕ್ಕೆ ಬಂದ್ಮೇಲೆ ಪ್ರಸಾದ ತಿಂದೆ ಹಂಗೆ ಹೋಗೋಕ್ಕಾಗುತ್ತಾ? ಜನ ಸ್ವಲ್ಪ ಕಮ್ಮಿನೇ ಇದ್ದಾರೆ. ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಪ್ರಸಾದ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಸಕ್ಕತ್ತಾಗಿ ಮಾಡಿರ್ತಾರೆ ಪ್ರಸಾದ. ತಿಂದ್ರೆ ಒಂಥರ ಅಮೃತ ಕುಡ್ದಂಗೆ ಫೀಲ್ ಆಗುತ್ತೆ. ಪ್ರಸಾದ ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಬನ್ನಿ, ಇಲ್ಲಿ ಯಾವ ಥರ ಇದೆ ಅಂದ್ರೆ, ಎಷ್ಟು ಕ್ಲೀನಾಗಿರುತ್ತೆ ಅಂತಂದ್ರೆ ಎಲ್ಲ ತಟ್ಟೆ ತೊಳೆದಿಟ್ಟಿರ್ತಾರೆ. ನಾವೇ ಊಟ ಮಾಡಿದ್ಮೇಲೆ ನಾವೇ ನೀಟಾಗಿ ತಟ್ಟೆ ತೊಳಿಬೇಕು. ಇಲ್ಲಿ ನಾವೇ ತಟ್ಟೆ ಇಟ್ಟಿರ್ತಾರೆ, ತಟ್ಟೆ ತಗೊಂಡು ಒಳಗಡೆ ಹೋಗ್ಬೇಕು ಲೈನಲ್ಲಿ. ಇವತ್ತು ಲೈನ್ ಜಾಸ್ತಿ ಇಲ್ಲ ಫ್ರೆಂಡ್ಸ್, ಯಾಕಂದ್ರೆ ಇವತ್ತು ಸಂಡೇ, ಕಮ್ಮಿ ಜನ ಇದ್ದಾರೆ ಸ್ವಲ್ಪ. ಬೇರೆ ದಿನ ಆದ್ರೆ ಜಾಸ್ತಿ ಜನ ಇರ್ತಾರೆ. ಎಲ್ಲ ಹೋಗ್ತಿದ್ದಾರೆ ನೋಡಿ, ಇಲ್ಲಿ ಲೈನಲ್ಲಿ ಹೋಗ್ಬೇಕು. ಪ್ರಸಾದ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಬಂದ್ರೆ ಟೇಸ್ಟ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಕಮೆಂಟಲ್ಲಿ ಒಂದ್ಸಲ ಹಾಕಿ ನೀವೇನಾದ್ರು ಬಂದು ಟೇಸ್ಟ್ ಮಾಡಿದ್ರೆ. ಸಿಹಿ ಪೊಂಗಲ್ ಅಂತೂ ಸಖತ್ತಾಗಿರುತ್ತೆ. ಇಲ್ಲಿ ಎಲ್ಲ ನೆಲದ ಮೇಲೆ ಕುತ್ಕೊಂಡು ತಿನ್ಬೋದು, ಕುತ್ಕೊಳ್ಳೋಕಂತನೂ ಜಾಗನೂ ಇದೆ. ಇದು ದೇವಸ್ಥಾನದೊಂದು ಬ್ಲೂ ಪ್ರಿಂಟು. ಇನ್ ಫ್ಯೂಚರ್ ಡೇಸಲ್ಲಿ ಈ ಥರ ಆಗಬೇಕು ಅಂತ ಇಲ್ಲಿ ಅಲ್ಲಿ ದೇವಸ್ಥಾನದಲ್ಲೇ ಬ್ಲೂ ಪ್ರಿಂಟನ್ನು ಇಟ್ಟಿದ್ದಾರೆ, ನೋಡ್ಬೋದು ನೀವು ಅಲ್ಲೇನೆ. ಇವ್ ನಮ್ಮ ಗೆಳೆಯ ವಿಜಯ್ ಅಂತ.
ಫಸ್ಟ್ ವ್ಲಾಗಿಗೆ ಪಟಾಕಿ ಹೊಡಿತಾ ಇದ್ರೆ ಫ್ರೆಂಡ್ಸ್.
ನಾವು ಇವತ್ತು ಸತ್ವ ಅಪಾರ್ಟ್ಮೆಂಟ್ ಅಲ್ಲಿ ಇದ್ದೀನಿ. ಕೀರ್ತಿ, ಇವನು ಕಿರಿಕ್ ಕೀರ್ತಿ ಅಂತ.
ಹುಡುಗ ಹೊಸ ಯೂಟ್ಯೂಬ್ channel ತೆಗ್ದವನೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಟಣ್ ಅಂತ ಹೊಡೀರಿ, ಮತ್ತೆ ಲೈಕ್ ಮಾಡಿ.
ನೋಡಿರಿ, ಮಾಡಿ, ಹೋಗಿರಿ ಹೋಗಿರಿ, ಮುಗೀತು.
ಇಷ್ಟ ಇಲ್ಲ ಅಂದ್ರೆ ಕ್ಯಾಕ್ರೋಸ್ ಮಕ್ಕೋಗಿರಿ ಕಮೆಂಟಲ್ಲಿ, ಅಷ್ಟೇ ಮುಗೀತು. ಜಾಲಿ ಎಲ್ಲ ಜಾಲಿ.
ಜಾಲಿ ಜಾಲಿ. ಇದೇ ಥರ ಮುಂದೆ ಲಾಗ್ಸ್ ಮಾಡ್ತಾ ಇರ್ತೀವಿ ಗಾಯ್ಸ್. ಇದು ನಮ್ಮ ಮೊದಲನೇ ಲಾಗ್ಸ್. ಅದ್ರಲ್ಲಿ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
ಇಲ್ಲ ಅಂದ್ರೆ ಸನ್ಮಾನ ಮಾಡಿ, ಇಲ್ಲ ಅಂದ್ರೆ ಚಪ್ಪಲಿ ತಗೊಂಡು ನೋಡಿರಿ, ಮುಗೀತು.